ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. So welcome back our YouTube channel PremaSquare. So ತುಂಬ ದಿನ ಆದ ಬಳಿಕ ಲಾಗ್ ಮಾಡ್ತಾಯಿದ್ದೀನಿ, ಎಲ್ಲರೂ ಮಿಸ್ ಮಾಡ್ಕೊಂಡ್ರಿ ಅಂತ ಅನ್ಕೊತೀನಿ. Hi friends, welcome back our YouTube channel PremaSquare. So ತುಂಬ ದಿನ ಆದ ಬಳಿಕ ಲಾಗ್ ಮಾಡ್ತಾಯಿದ್ದೀನಿ, ಯಾಕಂದರೆ ಬ್ಯುಸಿ ಶೆಡ್ಯೂಲ್ ಇದೆ, ಹಾಗಾಗಿ ನನಗೆ ಲಾಗ್ ಮಾಡೋಕ್ಕೆ ಟೈಮೇ ಸಿಗ್ತಾ ಇಲ್ಲ. ಸೊ ಇವತ್ತು ನನಗೆ ಸ್ವಲ್ಪ ಹುಷಾರಿಲ್ಲ, ನಿಮ್ಗೆ ಗೊತ್ತಾಗ್ತಾಯಿದೆ ನನ್ನ ವಾಯ್ಸಲ್ಲೇ ಏನಾಗಿದೆ ಅಂತ. ಹಾಗಾಗಿ ಇವತ್ತು ಏನೋ ಸುಮ್ಮನೆ ಲಾಗ್ ಸ್ಟಾರ್ಟ್ ಮಾಡಬೇಕು, ಟೈಮ್ ಹೋಗ್ತಾ ಇಲ್ಲ. ಸ್ಕೂಲಿಗೆ ಹೋದರೆ ಟೈಮ್ ಹೆಂಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಸೊ ಇಲ್ಲಿ ಮನೆಯಲ್ಲಿ ಯಾಕೋ ನಂಗೆ ಟೈಮ್ ಹೋಗ್ತಾ ಇಲ್ಲ, ಇವತ್ತು ಹುಷಾರಿಲ್ಲ ಅಂತ ಸ್ಕೂಲಿಗೆ ಹೋಗಲಿಲ್ಲ. ಹಾಗಾಗಿ ಯಾಕೋ ಲಾಗ್ ಮಾಡ್ಬೇಕಂತಂದು ಲಾಗ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಕೂಡ ತುಂಬ ಲೇಟಾಗಿ ಎದ್ದೆ, ಯಾಕಂದರೆ ಸ್ವಲ್ಪ ಕೋಲ್ಡ್ ಮತ್ತು ಫೇವರ್ ಆಗಿದೆ. ಹಾಗಾಗಿ ನನಗೆ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಹಾಗಾಗಿ ಸ್ಕೂಲಿಗೆ ಹೋಗಲಿಲ್ಲ ನಾನು. ತುಂಬ ತ್ರಾಸು ಮಾಡ್ತಾ ಇದೆ ನೆಗಡಿ, ಯಾಕಂದರೆ ಗೊತ್ತಿದೆಯಲ್ಲ, ನೆಗಡಿ ಬಂತಂದರೆ ಗಂಟ್ಲಲ್ಲಿ ಇದು ಆಗಿರ್ಬೋದು, ಬಾಯಿ ಹೊಲಸಾಗಿರ್ಬೋದು, ಪ್ರತಿಯೊಂದು ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ನನಗೂ ಕೂಡ ಹಾಗೆ ಆಗಿದೆ. ಸೊ ಬೆಳಗ್ಗೆ ಲೇಟಾಗಿ ಎದ್ದು ಚಹಾ ಮತ್ತು ಸ್ವಲ್ಪ ಬಿಸ್ಕಿಟ್ ತಿಂದೆ, ಹಾಗೆ ಒಂದು ಟ್ಯಾಬ್ಲೆಟ್ ಕೂಡ ತೊಗೊಂಡಿನಿ. ಸೊ ತೊಗೊಂಡು ರೆಸ್ಟ್ ಮಾಡಬೇಕಂತಂದು ಕುಂತೀನಿ, ಯಾಕೋ ಇದು ಆಗ್ತಾಯಿತ್ತು, ಹಾಗಾಗಿ ಲಾಗ್ ಸ್ಟಾರ್ಟ್ ಮಾಡಿದೆ. ನಿನ್ನೆ ಕೂಡ ಫಂಕ್ಷನ್ಗೆ ಹೋಗಿದ್ದೆ. ಸೊ ಫಂಕ್ಷನ್ಗೆ ಹೋಗಿ ಅಲ್ಲಿ ಒಂದು ನಮ್ಮ ಸ್ಕೂಲ್ದಿಂದ ಒಂದು ಉಡ್ದಟ್ಟಿ ಅಂತಂದು ಅಂತಾರೆ, ಅಥವಾ ಉಟ್ಗಿರ್ಣಿ ಅಂತಂದು ಕೂಡ ಅಂತಾರೆ. ಸೊ ಹೋಗಿ ಉಟ್ಗಿರ್ಣಿ ಮುಗಿಸ್ಕೊಂಡು ಬಂದ್ವಿ. ಸೊ ಬಂದ ತಕ್ಷಣ ಏನೋ ಸುಸ್ತಾದಂಗೆ ಆದಂಗೆ ಆದಂಗಾಗಿ ಮಕ್ಕೊಂಡ್ಬಿಟ್ಟಿನಿ. ಮಕ್ಕೊಂಡ ತಕ್ಷಣ ಆಮೇಲೆ ಸ್ಟಾರ್ಟೇ ಆಗಿಬಿಟ್ಟಿದೆ ನನಗೆ. ಆ ಸಿಮ್ಟಮ್ ಗೊತ್ತಾಗ್ತಾಯಿತ್ತು ನನಗೆ ನೆಗಡಿ ಬರುತ್ತೆ ಅಂತ. ಆದರೂ ಕೂಡ ತುಂಬ ಅಂದರೆ ತುಂಬ <laughs> ನೆಗಡಿ ಬತ್ತಂದ್ರೆ ಭಾಳ ತ್ರಾಸು ಮಾಡುತ್ತೆ. ಸೊ ಹಾಗಾಗಿ ಸ್ಕೂಲಿಗೆ ಹೋಗಲಿಲ್ಲ ನಾನು. ಸುಮ್ಮನೆ ಅಲ್ಲಿ ಹೋಗಿ ಮತ್ತಿಲ್ಲಿ ಜಾಸ್ತಿ ಆಗೋದಕ್ಕಿಂತ ಮನ್ಯಾಗ ಇವತ್ತೊಂದಿನ ರೆಸ್ಟ್ ಮಾಡಿ ನಾಳೆ ಹೋದ್ರೆ ಆಯ್ತಂತಂದು ಬಿಟ್ಟೆ. ಸೊ ಇಷ್ಟೇ ಡೈಲಿ ಹೋಗೋದು ಏಳೋದು ಎಲ್ಲ ಅದೊಂದು ರುಟೀನ್ ಕೂತ್ಬಿಟ್ಟಿದೆ. ಸೊ ಇವತ್ತು ಹೆಂಗೆ ಟೈಮ್ ಎಷ್ಟು ಲೇಟಾಗಿ ಎದ್ದಿನಂದರೆ ಎಚ್ಚರೇ ಆಗಿಲ್ಲ ನನಗೆ, ಅಷ್ಟು ನೆಗಡಿ ಬಂದು ಇದು ಆಗಿ ಇವತ್ತು ಎದ್ದ ತಕ್ಷಣ ಅದೇ ಟ್ಯಾಬ್ಲೆಟ್, ಚಹಾ ಬಿಸ್ಕಿಟ್ ತಿಂದು ಟ್ಯಾಬ್ಲೆಟ್ ತೊಗೊಂಡೆ. ಈಗಿನ್ನೂ ನಿನ್ನೆ ಹೋಗಿದ್ದ ಫಂಕ್ಷನ್ಗೆ ಎಲ್ಲ ಅಲ್ಲೇ ಅಲ್ಲೇ ಇಟ್ಟೀನಿ, ಯಾಕೋ ತೆಗಿಯೋಕ್ಕೆ ಮೂಡಿಲ್ಲ, ಸುಮ್ಮನೆ ಕೂಡಬೇಕು ಕೂಡ್ಬೇಕಂತಂದು ಕುಂತೀನಿ. ಯಾಕಂದರೆ ಹೊರಗಡೆ ಕೂಡ ತುಂಬ ಕೋಲ್ಡ್ ಇದೆ. ತ್ರೀ ಫೋರ್ ಡೇಸ್ ಅಂತೂ ಬಿಜಾಪುರದಲ್ಲಿ ಹೆಂಗಿತ್ತು, ಮಳೆನೇ ಇತ್ತು. ಆಮೇಲೆ ಅಲ್ಲಿ ಇಲ್ಲಿ ನೀರಿತ್ತು, ಏನೋ ಗೊತ್ತಿಲ್ಲ, ಸೊಳ್ಳೆ ಕಚ್ಚಿದೆ ಏನೋ ಗೊತ್ತಿಲ್ಲ. ಬಟ್ ತುಂಬ ಅಂದರೆ ತುಂಬ ಹುಷಾರಾಗಿರಬೇಕು. ನಾವು ಎಷ್ಟು ಹುಷಾರಾಗಿದ್ದರೂ ಕೂಡ ಅವು ಬಂದು ಕಡಿತವೆ. ನಂದು ಹಂಗೆ ಆಗಿದೆ, ನಾ ಎಷ್ಟು ಹುಷಾರಾಗಿ ಎಷ್ಟು ನೋಡಿಕೊಂಡು ಇದು ಮಾಡ್ಕೊಂಡು ನಡೀತಿದ್ರು ಕೂಡ ನನಗೆ ನೆಗಡಿ ಬಂದಿದೆ, ಹಾಗೆ ಫೇವರ್ ಕೂಡ ಬಂದಿದೆ.
ಮತ್ತು ಗಾಯ್ಸ್ ಹೇಗಿದ್ದೀರಾ? ಸೊ ನಂದು <laughs> ನಾನಂತೂ ಬ್ಯುಸಿ ಆಗಿಬಿಟ್ಟಿನಿ. ಮಾಡ್ತೀನಿ ಲಾಗ್, ಮಾಡಲ್ಲಂತಲ್ಲ, ಸ್ವಲ್ಪ ದಿನ ಇನ್ನೂ ಸ್ವಲ್ಪ ದಿನ ಟೈಮ್ ಒಂದು ಸ್ವಲ್ಪ ಸೆಟ್ ಆಗುತ್ತನ. ಸೊ ಆಮೇಲೆ ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ನಮ್ಮ ಹೊಲದಲ್ಲಿ ಕೂಡ ಪೇರು ಹಣ್ಣ ಸ್ಟಾರ್ಟ್ ಆಗ್ತಾಯಿದೆ, ನಿಮಗೆಲ್ಲ ತೋರ್ಸಿನಿ ಹಳೆ ಲಾಗಲ್ಲಿ. ತುಂಬ ಖುಷಿ ಆಗ್ತಿದೆ, ಯಾಕಂದರೆ <laughs> ಒಂದು ಪೇರು ಹಣ್ಣಲ್ಲಿ ಒಂದು ಹಣ್ಣು ಬರ್ತಾಯಿದೆ ಅಂದರೆ ಅದು ಅದ್ರ ಖುಷಿನೇ ಬೇರೆ. ಅದು ನಮ್ಮ ಹೊಲದಲ್ಲಿ ಬರ್ತಾಯಿದೆ ಅಂತಂದರೆ ಅದು ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನಾನು ಕೂಡ ತುಂಬ ದಿನ ಆಯಿತು ಹೊಲಕ್ಕೆ ಹೋಗಿ, ಒಂದಿನ ಹೊಲಕ್ಕೆ ಹೋಗಿ ನಿಮ್ಗೆ ತೋರಿಸ್ತೀನಿ ಎಷ್ಟಾಗೆ ಗಿಡ ಅಂತ. ಸೊ ಹೆಬ್ಬೇವು ಕೂಡ ತುಂಬ ಅಂದರೆ ತುಂಬ ಎತ್ತರಾಗಿ ಬಿಟ್ಟಿವೆ. ಹೋಗಬೇಕು ಹೋಗ್ಬೇಕಂತಂದು ಅನ್ಕೊತಾ ಇದ್ದೀವಿ, ಆದರೆ ನಮಗೆ ಟೈಮೇ ಸಿಗ್ತಾ ಇಲ್ಲ ಹೋಗೋಕ್ಕೆ. ಸೊ ಒನ್ ಡೇ ನಿನ್ನೆ ಹೋಗ್ಬೇಕು ಅಂದ್ಕೊಂಡ್ವಿ ಸಂಡೇ. ನಿನ್ನೆ ಏನಾಯ್ತಂದರೆ ಫಂಕ್ಷನ್ ಬಂತು, ಹಾಗಾಗಿ ನಾನು ಕೂಡ ಫಂಕ್ಷನ್ಗೆ ಹೋದೆ. ಸೊ ನಮಗೆ ತೋಟಕ್ಕೆ ಹೋಗೋಕ್ಕಾಗಲಿಲ್ಲ. ಸೊ ಒಂದಿನ ಹೋಗ್ತೀನಿ, ನಿಮಗೂ ತೋರಿಸ್ತೀನಿ ಏನೇನೆಲ್ಲ. ನಿಂಬೆ ಹಣ್ಣ ಕೂಡ ಹಚ್ಚೀವಿ ನಾವು ಹೊಲದಲ್ಲಿ. ಸೊ ಎಲ್ಲೆಲ್ಲಿ ಹಚ್ಚೀವಿ, ಏನು ಪೇರು ಹಣ್ಣ ಎಷ್ಟೆಷ್ಟು ದೊಡ್ಡೋಗ್ಯಾವ ಗಿಡಗಳು ಅಂತ ಎಲ್ಲ ತೋರಿಸ್ತೀನಿ. Please my YouTube channel Prema ಸ್ಕ್ವೇರ್ನ subscribe ಮಾಡಿ, ಹಾಗೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನೀವು ಎಷ್ಟು ಜನರಿಗೆ ಶೇರ್ ಮಾಡ್ತೀರಿ, ಹಾಗೆ ಎಷ್ಟು ಲೈಕ್ ಮಾಡ್ತೀರ ಅಷ್ಟು ನನಗೆ ಖುಷಿ ಆಗುತ್ತೆ. ಇಷ್ಟೇ ಗಾಯ್ಸ್, ಎಲ್ಲರೂ ಆದಷ್ಟು ಸೇಫಾಗಿರ್ರಿ. ನೆಗಡಿ, ಕೆಮ್ಮ, ಆಮೇಲೆ ಜ್ವರ ಇವು ಜಾಸ್ತಿ ಆಗ್ತಾಯಿದೆ. ಡೆಂಗು ಅಂತೂ ಇನ್ನೂ ಕಡಿಮೆನೇ ಆಗ್ತಾಯಿಲ್ಲ. ಸೊ ನಾವು ಎಷ್ಟು ಬಿಸಿನೀರು, ನಾನು ನೆಗಡಿ ಬಂದ ತಕ್ಷಣ ಬಿಸಿನೀರು ಸ್ಟಾರ್ಟ್ ಮಾಡೇ ಬಿಟ್ಟಿನಿ. ಯಾಕಂದರೆ ಸಿಮ್ಟಮ್ ಬಂದು ನಮ್ಗೆ ಗೊತ್ತಾಗುತ್ತೆ, ಈ ನೆಗಡಿ ಬರ್ತಾಯಿದೆ ಅಂದ ತಕ್ಷಣ ನಾವು ಬಿಸಿನೀರು ಸ್ಟಾರ್ಟ್ ಮಾಡ್ತೀನಿ. ಸೊ ಹಾಗಾಗಿ ನಾನು ಬಿಸಿನೀರು ಸ್ಟಾರ್ಟ್ ಮಾಡೀನಿ. ಸೊ ನೋಡಿ, ಈ ಬಾಟಲ್ದಾಗ ನಾನು ಸ್ಟಾರ್ಟ್ ಮಾಡೀನಿ. ಸೊ ಇದ್ರೊಳಗೆ ನಾನು ಏನು ಮಾಡೀನಿ, ನೀರು ಕಾಸ್ಕೊಂಡು ಇಟ್ಕೊಂಡು ಬಿಟ್ಟೀನಿ. ನಾನು ಇದ್ರೊಳಗೆ ಆರೋದು ಇಲ್ಲ, ಹಾಗಾಗಿ ಭಾಳ ತನ ಇರ್ತದೆ. ನಾನು ಬಿಸಿನೀರು ಕುಡಿತಾ ಇದ್ದರೆ ಅವು ಸಿಮ್ಟಮ್ಸ್ ಸ್ವಲ್ಪ ಕಮ್ಮಿ ಆಗ್ತವೆ, ಹಾಗೆ ನಮ್ಗೆ ನೆಗಡಿ ಕೂಡ ಕಮ್ಮಿ ಆಗುತ್ತೆ. ಗಾಯ್ಸ್, ಇನ್ನೊಂದು ವಿಚಾರ ಏನು ಗೊತ್ತಾ, ನಾನು ನೇಲ್ಸ್ ಬಿಟ್ಟಿದೆ ಗಾಯ್ಸ್. ನೇಲ್ಸ್ ಯಾರು ಕಣ್ಣು ಬಿತ್ತು ಗೊತ್ತಿಲ್ಲ ಗಾಯ್ಸ್. ನೋಡಿ, ಇದು ಹೋಗೇ ಬಿಡ್ತು, ಕಾಣಿಸ್ತಾ ಇದೆಯಲ್ಲ ಯಾರಿಗೂ ನಿಮಗೆ? ಸೊ ಆದರೂ ತೋರಿಸ್ತಾ ಇದ್ದೀನಿ ನಾನು. ಎಷ್ಟು ಚೆನ್ನಾಗಿ ಬಂದಿದ್ದು ನೇಲ್ಸ್, ಇದು ಹೋಗ್ತು ಗಾಯ್ಸ್. ಓಕೆ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಸುಮ್ಮನೆ ಮಾಡ್ಬೇಕನ್ನಿಸ್ತು, ತುಂಬ ದಿನ ಆಯಿತು ಲಾಗ್ ಮಾಡಿ ತಂದು ಏನಾದರೂ ಒಂದು ಕಂಟೆಂಟ್ ಮಾಡ್ಬೇಕನ್ನಿಸ್ತು. ಯಾವುದು ಯಾವುದೋ ಕಂಟೆಂಟ್ ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಯಾವ್ದಾರ ವಿಡಿಯೋ ಬೇಕಾಗಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾವ ಥರ ಕಂಟೆಂಟ್ ಬೇಕು, ಯಾವ ಥರ ವಿಡಿಯೋ ಬೇಕು ಅನ್ನೋದು ಕೂಡ ಕಮೆಂಟ್ ಮೂಲಕ ತಿಳಿಸಿ ಪ್ಲೀಸ್ ಎಲ್ಲರೂ. ಹಾಗೆ ಲೈಕ್, ಶೇರ್ ಮಾಡಿ. Thank you all. Next ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್ ಬಾಯ್.